Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆಯ ಬಳಿ ಸಂಭವಿಸಿದಂತಹ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ನೇತೃತ್ವದಲ್ಲಿ ಸಭೆ ಕೂಡ ನಡೆಯಲಿದೆ. ಎಲ್ಲ ಆಯಾಮಗಳಲ್ಲಿ ತನಿಖೆಯಾಗಬೇಕು, ಸತ್ಯಾಸತ್ಯತೆಯನ್ನು ಪತ್ತೆ ಹಚ್ಚಬೇಕು. ಆ ನಿಟ್ಟಿನಲ್ಲಿ ಭದ್ರತಾ ಪಡೆಗಳ ಮುಖ್ಯಸ್ಥರ ಜೊತೆ ಅಮಿತ್ ಶಾ ಸಭೆ. ದೆಹಲಿ ಪೊಲೀಸ್ ಆಯುಕ್ತರು, ಗುಪ್ತಚರ ಇಲಾಖೆ, ಆಂತರಿಕ ಭದ್ರತೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗ್ತಾರೆ. ನೋಡಿ, ಇಲ್ಲಿ ಗಮನಿಸಬೇಕು, ಯಾವ ಇಂಟೆಲಿಜೆನ್ಸ್ ಇಲ್ಲಿ ವರ್ಕೇ ಆಗಿಲ್ಲ. ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ? ಈ ಪ್ರಶ್ನೆ ಖಂಡಿತವಾಗ್ಲೂ ಉದ್ಭವಿಸುತ್ತೆ. ಗೃಹ ಇಲಾಖೆ ಏನು ಮಾಡ್ತಾ ಇದೆ? 13 ಜನರ ಪ್ರಾಣಕ್ಕೆ ಯಾರಿಗೆ ರೆಸ್ಪಾನ್ಸಿಬಿಲಿಟಿ ತಗೋತಾರೆ? ಗೃಹ ಇಲಾಖೆ ಸಂಪೂರ್ಣ ವೈಫಲ್ಯವನ್ನು ಅನುಭವಿಸ್ತಾ ಇದೆ. ಹಾಗಾಗಿ ಅಮಿತ್ ಶಾ ನೇತೃತ್ವದ ಈ ಸಭೆಯಲ್ಲಿ ಯಾವೆಲ್ಲ ಪ್ರಮುಖ ವಿಚಾರಗಳ ಚರ್ಚೆ ಆಗುತ್ತೆ ಅನ್ನುವಂಥ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಇನ್ನು ಸ್ಫೋಟದ ತೀವ್ರತೆ ನೋಡಿ ಎಷ್ಟರ ಮಟ್ಟಕ್ಕಿತ್ತು ಅಂದರೆ 13 ಮಂದಿ ಸಾವಿಗೀಡಾಗ್ತಾರೆ ಅಂದರೆ ದೊಡ್ಡ ಸದ್ದಿನ ಸ್ಫೋಟ ಇದು. ಸುತ್ತಮುತ್ತ ಇದ್ದದ್ದೆಲ್ಲ ಸುಟ್ಟು ಭಸ್ಮ ಆಗೋಗಿದೆ. ಬಟ್ ಇದು ಆತ್ಮಹತ್ಯಾ ದಾಳಿಯು, ಸ್ಫೋಟಕವನ್ನು ಇರಿಸಿದ್ರು, ವೆಲ್ ಪ್ಲ್ಯಾಂಡಾ ಮತ್ತು ಯಾವುದಕ್ಕೆ ಪ್ರತೀಕಾರ, ಎಲ್ಲ ಆಯಾಮಗಳಲ್ಲೂ ಕೂಡ ಪ್ರಕರಣವನ್ನು ನೋಡಬೇಕಾಗತ್ತೆ. ಭಯೋತ್ಪಾದಕ ದಾಳಿಯಾದ ಬಗ್ಗೆ ತನಿಖಾ ಸಂಸ್ಥೆ ಹಲವಾರು ಅನುಮಾನಗಳನ್ನು ವ್ಯಕ್ತಪಡಿಸಿದೆ. ಕಾರಿನಲ್ಲೇ ಸ್ಫೋಟಕವನ್ನು ಇರಿಸಿದ್ರು ಅಂತ ಕೂಡ ಹೇಳಲಾಗ್ತಾ ಇದೆ. ಆತ್ಮಾಹುತಿ ದಾಳಿ ಅಂತ ತನಿಖಾ ಸಂಸ್ಥೆಗಳು ಇನ್ನೊಂದು ಆಯಾಮದಲ್ಲಿ ತನಿಖೆ ಮುಂದುವರಿಸಿದೆ. ಹಾಗಾಗಿ ಆ ಕಾರಿನಲ್ಲಿ ಸಿಕ್ಕಿರುವಂಥ ಮೃತದೇಹದ DNA ಆಗಬೇಕು.
देख सकते हैं
DNA ರಿಪೋರ್ಟಲ್ಲಿ ಗೊತ್ತಾಗುತ್ತೆ.
ये हुआ है यहाँ पर एकाएक ब्लास्ट हुआ।
ಆ ನೀಲಿ ಮತ್ತು ಕಪ್ಪು ಬಣ್ಣದ ಟೀ ಶರ್ಟ್ ಮತ್ತು ಮಾಸ್ಕನ್ನು ಹಾಕೊಂಡಿದ್ದಾನೆ ಆ ವ್ಯಕ್ತಿ, ಆತ ಯಾರು? ಈ ನಿಟ್ಟಿನಲ್ಲೂ ಕೂಡ ತನಿಖೆ ನಡೀಬೇಕಾಗತ್ತೆ. ಅಪ್ರಾಕ್ಸಿಮೇಟ್ಲಿ 3:19 ಕಾರ್ ಎಂಟ್ರಿಯನ್ನು ಪಡ್ಕೊಳ್ಳುತ್ತೆ. 6:48ರವರೆಗೂ ಮಸೀದಿ ಆಸುಪಾಸಲ್ಲೇ ಇದೆ ಕಾರು, ಅಂದಾಜು 3 ತಾಸುಗಳು. ಆ ನಂತರ ಕಾರ್ ಮೂವ್ಮೆಂಟ್ ಆಗುತ್ತೆ. ಕೆಂಪು ಕೋಟೆಯ ಬಳಿ ಕಾರ್ ಮೂವ್ ಆಗ್ತಾ ಇದ್ದಂತೆ 6:48, 49, 50, 51, 52, 4 ನಿಮಿಷದ ನಂತರ. ಅಂದರೆ ನೀವು ಗಮನಿಸ್ಬೋದು, 6:52ರಿಂದ 7 ಗಂಟೆ ಒಳಗೆ ಅಪ್ರಾಕ್ಸಿಮೇಟ್ಲಿ 8 ನಿಮಿಷದಲ್ಲಾಗಿರುವಂತಹ ಸ್ಫೋಟ ಇದು.
यहाँ पर देख सकते हैं, देख सकते हैं
ಈ ನಿಟ್ಟಿನಲ್ಲಿ ತನಿಖೆ ಮುಂದುವರೆದಿದೆ.
ये हुआ है यहाँ पर एकाएक ब्लास्ट हुआ। ओहो, अरे भैया देख।